ಮಕ್ಕ ಯಾವ ಕಡೆ ಇಕ್ಕಿದ್ರು?
ಸಲನು ಇದೆಲ್ಲ ಮಾಡೇ ಇಲ್ಲ, ನಾನು ಸ್ಕೂಲಲ್ಲೂ ಮಾಡಿಲ್ಲ.
ಶ್ವಾಸಕೋಶ ಎಲ್ಲ ಮಾಡಿದ್ದೀನಿ ಇದರಲ್ಲಿ.
ಅಲ್ಲ, ಇವಾಗ ಶ್ವಾಸಕೋಶ ಹಾಳಾಗೋಗೈತಿಂದು ಸಿಗರೇಟ್.
ಏ ಹೊಡಿಬಾರ್ದು ಸಿರಿ, ಎಲ್ಲಿ ಹಿಡ್ಕೋ.
How is it?
Hello ಎಲ್ರಿಗೂ ನಮಸ್ಕಾರ, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಸಿರಿ ಸಾಮ್ರಾಟ್ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಸೊ ಹಾಗಾಗಿ ಇಲ್ಲಿ ಕೆಲವೊಂದಷ್ಟು ಪ್ರಿಪ್ರೇಷನ್ ನಡೀತಾ ಇದೆ. ಅವ್ರಿಗೆ ಥೀಮ್ ಬಂದುಬಿಟ್ಟು ಸ್ಟೇಷನರಿ ಥೀಮ್ ಕೊಟ್ಟಿದ್ರು. ಸೊ ಇಬ್ರಿಗೂ ಸ್ಟೇಷನರಿ ಥೀಮಲ್ಲೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ, ಅಂದರೆ ಇವನು ಪೆನ್ಸಿಲ್ ಮಾಡ್ತಾಯಿದ್ವಿ ಸಾಮ್ರಾಟ್ಗೆ, ಸಿರಿಗೆ ಎರೇಸರ್ ಮಾಡಿದ್ವಿ. ಸೊ ಕಂಪ್ಲೀಟಾಗಿ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ, ಆ್ಯಂಡ್ ಹಾಗೆ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ನಾನು ಹೇಳ್ದಂಗೆ ಟ್ರೈ ಮಾಡ್ತಾಯಿದ್ದೀನಿ ವ್ಲಾಗ್ಸ್ಗಳು ಮಾಡೋದಕ್ಕೆ. ಸೊ ಇನ್ಮೇಲೂ ಸಹ ಟ್ರೈ ಮಾಡ್ತಾ ಇರ್ತೀನಿ ಗೈಸ್. ತುಂಬ ಜನ ಬೇಜಾರಾಗ್ತಾ ಇದ್ದೀರಾ, ಸೊ ನೀವು ವ್ಲಾಗ್ ಮಾಡ್ತಿಲ್ಲ ಪ್ಲೀಸ್ ಮಾಡಿ ಅಂತೆಲ್ಲ ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀರಾ. ನಿಜವಾಗ್ಲೂ ಈ ಒಂದು ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಸೊ ಇನ್ಮೇಲೆ ನಾನು ವ್ಲಾಗ್ಗಳು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಟ್ರೈ ಮಾಡೋದಕ್ಕಿಂತ ಮಾಡ್ತೀನಿ ನಾನು ಇನ್ಮೇಲೆ ವ್ಲಾಗ್ಗಳಂತ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ವಿಡಿಯೋನ ನೋಡಿ ಈ ಒಂದು ಪೆನ್ಸಿಲ್ ಕ್ರಾಫ್ಟ್ನ ಮಾಡ್ತಾ ಇರೋದು ಅವನಿಗೆ. ಸೊ ಅಂದರೆ ನಮಗೆ ನಿಜ ಗೊತ್ತಿಲ್ಲ ಯಾವ ರೀತಿ ಬರುತ್ತೆ ಏನು ಎತ್ತ ಅಂತ, ಜಸ್ಟ್ ನಾವು ಹಾಗೆ ಕಣ್ಣಾರಿಸಿದೀವಿ ಅಷ್ಟೇ ಒಂದು ವಿಡಿಯೋದಲ್ಲಿ. ಸೊ ಈ ರೀತಿ ಮಾಡ್ಬೋದು ಅಂತ. ಸೊ ಹಾಗಾಗಿ ನಾನು ನನ್ನ ತಮ್ಮ ಇಬ್ಬರು ಸೇರಿಕೊಂಡು ಆರಾಮಾಗಿ ಈ ಒಂದು ಕಾರ್ಬನ್ ಶೀಟ್ಸ್ ಎಲ್ಲ ತೊಗೊಂಡು ಬಂದು ಅಂಗಡಿ ಮುಂದೆನೇ, ನಮ್ಮ ಅಂಗಡಿ ಹತ್ರನೇ ಸ್ಪೇಸ್ ಇದೆ ನಮ್ದು, ಹೆಂಗಿದ್ರು ಒಳಗಡೆ ಸೆಲ್ಲರ್ ಹತ್ರನೇ ಅಲ್ವಾ ಇರೋದು ಒಳಗಡೆ. ಸೊ ಆರಾಮಾಗಿ ಅಲ್ಲಿ ಕುತ್ಕೊಂಡು ಆರಾಮಾಗಿ ಮಾಡ್ಬೋದು. ಒಳಗಡೆ ಅಷ್ಟು ಸ್ಪೇಸ್ ಇರಲ್ಲ, ಅಂದರೆ ಕೆಲಸ ಮಾಡೋಕ್ಕಾಗಲ್ಲ ನನ್ನ ಹಸ್ಬೆಂಡ್ಗೆ ಅಂದ್ಬಿಟ್ಟು ಅಂಗಡಿ ಮುಂದೆನೇ ಆರಾಮಾಗಿ ಚಾಪೆ ಹಾಸ್ಕೊಂಡು ಪೀಸ್ಫುಲ್ಲಾಗೆ ನಾವು ಕ್ರಾಫ್ಟ್ನ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಿಜ ಹೇಳಬೇಕು ಅಂದರೆ ನಂಗೆ ನಿಜ ಎಷ್ಟು ಟೆನ್ಷನ್ ಇತ್ತು ಅಂದರೆ ಪೆನ್ಸಿಲ್ ಮಾಡೋದ್ರಲ್ಲಿ. ಸೊ ನನಗೆ ಎರೇಸರ್ ಮಾಡೋದಕ್ಕೂ ಸಹ ಅಷ್ಟು ಟೆನ್ಷನ್ ಇರಲಿಲ್ಲ ನನಗೆ. ಪೆನ್ಸಿಲಲ್ಲಂತೂ ನಿಜವಾಗ್ಲೂ ನಾನು ನನ್ನ ತಮ್ಮ ಇಬ್ಬರು ತಲೆ ಕೆಡ್ಸ್ಕೊಬಿಟ್ವಿ. ಅದೇನೋ ಮಾಡೋಕ್ಕೋಗಿ ಅದೇನೇನೋ ಆಗೋಯ್ತು ಗೈಸ್. ಪೆನ್ಸಿಲ್ ಮಾಡೋಣ ಅಂತ ಹೋದರೆ ಅದು ಪಿರಮಿಡ್ ಥರ ಆಗೋಯ್ತು. ಸೊ ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿರೋದು. ಆಮೇಲೆ ನಾನು ಹೋಗ್ತಾ ತೋರಿಸ್ತೀನಿ ಯಾವ ರೀತಿ ಅದು ಬಂದಿದೆ ಅಂತ. ನಿಜವಾಗ್ಲೂ ತುಂಬ ವರ್ಸ್ಟಾಗಿ ಮಾಡಿದ್ವಿ. ಬಟ್ ಒಂಚೂರು ಅಲ್ಲಿ ನಾವು ಕರೆಕ್ಟಾಗಿ ಪ್ರಾಪರಾಗಿ ಮಾಡಿದ್ರೆ ನಿಜ ಸಕ್ಕದಾಗಿ ಬರ್ತಿದೆ. ಅದನ್ನು ಅವನಿಗೆ ನೀಟಾಗಿ ನಾವು ಮೇಲಿಂದ ಹಾಕೋಣ ಅಂತ ಇದ್ದಿದ್ದು, ಕಂಪ್ಲೀಟ್ ಬಾಡಿಗೆ ಅದು ಹಾಕೋಣ ಅಂತ ಇದ್ದಿದ್ದು ಪೆನ್ಸಿಲ್ ನಾವು ಆ ರೀತಿ ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಿದ್ದು. ಸೊ ಈಗ ನಾನು ಇಲ್ಲೆಲ್ಲ ಕಂಪ್ಲೀಟಾಗಿ ಪ್ಲೈನ್ ಇದು ಪೇಂಟ್ ಹಾಕ್ತಾ ಇದ್ದೀನಿ ನಾನಿಲ್ಲಿ, ಬ್ಲ್ಯಾಕು ಮತ್ತು ರೆಡ್ ಕಲರ್ ಹಾಕಬೇಕಿತ್ತು. ಸೊ ಮೊದಲಿಗೆ ನಾನು ಬ್ಲ್ಯಾಕ್ ಕಲರ್ನ ನೀಟಾಗಿ ಪೇಂಟ್ ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ಹಾಗೆ ನನ್ನ ತಮ್ಮನೂ ಬಂದು ಅವನು ನೋಡ್ತಿದ್ದ, ಇನ್ನೂ ಮಾಡಿಲ್ವಾ ಇನ್ನೂ ಮಾಡಿಲ್ವಾ ಅಂತ. ಸಾಹೇಬ್ರು ನೋಡಿ ಇವಾಗ ಅವ್ರು ಬಂದು ಮಾಡ್ತಾ ಇದ್ದಾರೆ, ಅವ್ರ ಕೈಲೂ ಆಗಿಲ್ಲ ವೇಸ್ ಇದು ಮಾಡೋದಕ್ಕೆ, ನಿಜವಾಗ್ಲೂ ಸಖತ್ ಕಷ್ಟ ಆಗೋಯ್ತು. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಪೆನ್ಸಿಲ್ ಮಾಡಿದ್ದೀವಿ ಅಂತ.
ನನ್ನ ಮಗನಿಗೆ ಸ್ಟೇಷನರಿದು ಏನು ಕಾಂಪಿಟೇಷನ್ ಏನು ಕೊಟ್ಟಿರೋದು?
Fancy dress competition ಕೊಟ್ಟಿದ್ದಾರೆ ಗೈಸ್.
fancy dress. ಅದರೊಳಗಡೆ ನನ್ನ ಮಗನಿಗೆ ಪೆನ್ಸಿಲ್ ಮಾಡ್ತಾವ್ರೆ. ಅದ್ರಲ್ಲಿ ನೋಡಿ ಸಿಂಹದ ಮರಿಗೆ ಇದಕ್ಕೆ ಇವನು ಸ್ಕೆಚ್ ಹಾಕಿರೋದು.
ಅದ್ರಲ್ಲಿ ಸಾಮ್ರಾಟ್ಗೆ ಪೆನ್ಸಿಲ್,
ಒಂದು ಸಿವಿಲ್ ಇಂಜಿನಿಯರು ನೋಡಿ, 90 ಕ್ವಾರ್ಟರ್ಗೆ ಹಾಕೋ ಥರ ಮೆಜರ್ಮೆಂಟ್ ಹಾಕ್ತಾವನೆ. ದೇವು, ನಮ್ಮ ದೇವುಗೆ ಎರೇಸರ್, ನಮ್ಮ ಸಾಮ್ರಾಟ್ ಗಿಲ್ಲುಗೆ ಪೆನ್ಸಿಲ್.
ಪೆನ್ಸಿಲ್
ನಿನ್ ಕಾರ ಫಸ್ಟ್ ಪೆನ್ಸಿಲ್ ಮಾಡೋ. ದೀಪು, ನೀನೇನ್ ಮಾಡ್ತಾ ಇದ್ದೀನಿ ನೀನು ಕುತ್ಕೊಂಡು?
ಇದೆಲ್ಲ ಕಟ್ ಮಾಡ್ತಾ ಇದ್ದೀನಿ ಗೈಸ್. ಅಂದ್ರೆ ಸ್ವಲ್ಪ ಕಷ್ಟ.
ಇವನು ಮಾಡ್ತಾ ಇರೋದು ನೋಡಿ ಕಾಣ್ತಾ ಇತ್ತು ನನಗೆ, ನೀನು ಮಾಡ್ತಾ ಇರೋದು ಕಾಣ್ತಾ ಇಲ್ಲ.
ನನ್ನ ಲೈಫಲ್ಲಿ ಒಂದು ಸಲನೂ ಇದೆಲ್ಲ ಮಾಡೇ ಇಲ್ಲ. ನಾನು ಸ್ಕೂಲಲ್ಲೂ ಮಾಡಿಲ್ಲ, ಅಂದ್ರೆ ಸ್ಕೂಲಲ್ಲಿ ಮಾಡೇ ಇಲ್ಲ ನಾನು ಇದೆಲ್ಲ. ನಾನು ಕೊಡ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ, ಬಟ್ ನಮ್ಮ ಸ್ಕೂಲಲ್ಲೆಲ್ಲ ಇದೆಲ್ಲ ಕೊಟ್ಟಿಲ್ಲ.
ಅಲ್ಲ, ನಿಮ್ ಸ್ಕೂಲಲ್ಲಿ ಕೊಡ್ತಾ ಇದ್ದಿಲ್ಲ ಬಿಡು, ನಮ್ಮ ಸ್ಕೂಲಲ್ಲೂ ಕೊಟ್ಟಿಲ್ಲ.
ಬಟ್ ಈಗ ಇರೋ ಜನರೇಷನ್ ಅಲ್ಲಿ ಮಕ್ಳಿಗೆಲ್ಲ ಈ ತರ ಕೊಡ್ತಾ ಇದಾರೆ.
ಅಲ್ಲ, ನಮ್ ಸಿಂಹ ಮಾಡುತ್ತೆ. ಸಿಂಹ, ನೀವೇನೇನ್ ಮಾಡಿದ್ರಿ ಹೇಳಿ?
ನಾನು ಶ್ವಾಸಕೋಶ ಎಲ್ಲ ಮಾಡಿದ್ದೀನಿ ಇದರಲ್ಲಿ.
ಹಾ, ಅಲ್ಲ, ಇವಾಗ ಶ್ವಾಸಕೋಶ ಹಾಳಾಗೋಗೈತಿಂದು ಸಿಗರೇಟ್ ಹೊಡ್ದಿ ಹೊಡ್ದಿ. ಹಾ,
ಶ್ವಾಸಕೋಶ ಮತ್ತೆ ಮನೆ ಎಲ್ಲ ಮಾಡಿದ್ದೀನಿ.
ಮನೆ ಇವಾಗ ನೋಡಿ ಅಲ್ಲಿ, ಇವಾಗ ಏನ್ ಮಚ್ಚ ಗಾರ್ಡನ್ ಮಾಡ್ತಾ ಇದ್ಯಾ? ಮನೆ ಮುಂದೆ ಗಾರ್ಡನ್.
ಹಿಂಗೆ ಇಟ್ಕೋ.
ಮಕ ಯಾ ಕಡೆ ಇಕ್ಕಿದ್ರು?
ಆಯ್ತು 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 ಆಯ್ತು. ಇನ್ನು ಈ ಕಡೆ ತಿರ್ಗೋ, ನಿನ್ ತಲೆ ಮುಂದೆ ಇಡ ಚಿಚ್ಚ. ಇಲ್ಲಿ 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 ಇಲ್ಲಿ.
ಕೈ ಆ ಕಡೆ ಹಾಕ ಸಮ್ರಾಟ್, ಆ ಕಡೆ. 1 2 3 ಟಾಡಾ!
ಆಯ್ ಚಿಚ್ಚ, ಮುಂದೆ ಇಡು.
ಅಂತೂ ಇಂತೂ ಪೆನ್ಸಿಲ್ ಮಾಡಾಯ್ತು. ಪೆನ್ಸಿಲ್ ಅನ್ಸಕ್ಸಸ್ಫುಲ್ ಆಗಿ
ಎಲ್ಲಿ ತಿರುಗಿ ಆಗಲ್ಲ, ಇದು ಬಿದೋಗುತ್ತೆ ಒಂದ್ ತಲೆ.
ನಮ್ಮ ಮನಸ್ಸಿಗೆ ಇದು ಬೋಧನೆ ಕೊಡುತ್ತಾ ಆಗಿಲ್ಲ. ಅದಕ್ಕೆ ಇದನ್ನ ಕಿತ್ತಿ ಬಿಸಾಕ್ಬಿಟ್ಟು
ಈ ಅಟ್ಲೆ ಒಂದೇ ಬಾನು.
ಯಾವ್ದನ್ನ
ಆದ್ರೂ ಒಂಥರ ಚೆನ್ನಾಗಿ ಕಾಣ್ತೈತೆ.
ಅದೇ ಬೇರೆ ಏನನ್ನ ಮಾಡೋಣ ಅಷ್ಟೆ. ಶಿವ.
ಆ್ಯಂಡ್ ನೋಡಿದ್ರಿ ಅಲ್ವಾ ಅದು ಯಾವ ರೀತಿ ಬಂದ್ಬಿಟ್ಟಿತ್ತು ಅಂತ. ನಿಜ ಚೆನ್ನಾಗಿ ಬಂದಿರಲಿಲ್ಲ ಗೈಸ್, ನಿಜ ಸಖತ್ ಬೇಜಾರಾಗೋಯ್ತು ನನಗೆ. ಯಾವುದೋ ಥರ ಮಾಡೋಣ ಅಂತ ಹೋಗಿ ಕೊನೆಗೆ ಬರಲೇ ಇಲ್ಲ ನಾವು ಅಂದ್ಕೊಂಡಂಗೆ. ಮತ್ತೆ ನಾವು ನೀಟಾಗಿ ಕಾರ್ಬನ್ ಶೀಟ್ದೆ ನಾವು ಬ್ಲ್ಯಾಕು ಮತ್ತು ರೆಡ್ಡು ತಂದು, ಇದು ಒಂಥರ ಸಿಂಪಲಾಗಿ ಸಖತ್ತಾಗಿತ್ತು. ಸೊ ಆರಾಮಾಗಿ ಇದು ಮಾಡ್ಬಿಡೋಣ ಅಂತ ಮಾಡಿಬಿಟ್ವಿ. ಇದು ನಿಜವಾಗ್ಲೂ ಪರ್ಫೆಕ್ಟಾಗಿ ಸಖತ್ತಾಗಿ ಬಂತು. ನಿಜ ಬೆಳಗ್ಗೆನೇ ಇದು ಮಾಡಿಬಿಟ್ಟಿದ್ದಿದ್ರೆ ಆರಾಮಾಗಿ ನಾನು ಸಂಜೆ ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡ್ತಿದ್ದೆ. ನಾನು ಅದು ಯಾವುದೋ ಪೆನ್ಸಿಲ್ ಇನ್ನೊಂದು ಮಾಡೋಕ್ಕೆ ಹೋಗ್ಬಿಟ್ಟು ದಿನ ಇಲ್ಲ ಅಂದರೂ ದಿನ ಎಲ್ಲ ಅಲ್ಲೇ ಕಳೆದ್ಬಿಟ್ವಿ. ನಾವು ಮನೆಗೆ ಹೋಗಿದ್ದೆ 11:30 ಹತ್ತತ್ರ ಆಗೋಯ್ತು. ನಮ್ಮ ಬಾವರು ಅಂಗಡಿ ಕ್ಲೋಸ್ ಮಾಡಿರಲಿಲ್ಲ, ಪಾಪ ಅವರು ಕಾಯ್ತಿದ್ರು ಅಲ್ಲಿ, ನಮ್ಮದು ಈ ಥರ ಎಲ್ಲ ಮಾಡ್ತಿದ್ದೀವಿ, ಪೆನ್ಸಿಲ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಕ್ಕೆ ಪಾಪ ಅವರು ಅಲ್ಲಿ ವೆಯ್ಟ್ ಮಾಡ್ತಿದ್ರು, ಅವರು ಕ್ಲೋಸ್ ಮಾಡಬೇಕಿತ್ತು. ಅವತ್ತೆಲ್ಲ ಹೋಗಿದ್ದೆ ಲೇಟ್ ಆಗೋಯ್ತು, ದಿನ ಎಲ್ಲ ಅವತ್ತು ಅಲ್ಲೇ ಕಳೆದೋಯ್ತು ನಮಗೆ. ಕೊನೆಗೆ ಫೈನಲಿ ಒಂದು ವೀಡಿಯೋ ನೋಡಿದಾಗ ಇದೊಂಥರ ಈಸಿಯಾಗಿತ್ತು ನೋಡಿ. ಇಲ್ಲ ಆಲ್ರೆಡಿ ನಾವು ನೀಟಾಗೆ ನೋಡಿ ಇದೆಲ್ಲ ತೊಗೊಂಡು ಬಂದು ಫೆವಿಕ್ವಿಕ್ ಎಲ್ಲ ತೊಗೊಂಡು ಬಂದು ನೀಟಾಗಿ ಇದೆಲ್ಲ ಅಂಟಿಸಿದ್ವಿ ನಾವು. ಆ್ಯಂಡ್ ಇದು ಮಾತ್ರ ಸಖತ್ತಾಗಿ ಬಂತು.
ಇಲ್ಲೆಲ್ಲ ನಾವು ನೀಟಾಗಿ ರೆಡ್ ಕಲರ್ ಮತ್ತು ಬ್ಲ್ಯಾಕ್ ಕಲರ್ ನೀಟಾಗಿ ಅದು ಅವ್ರು ಹೇಗೆ ತೋರಿಸಿದ್ರು ಅದೇ ಮೆಜರ್ಮೆಂಟಲ್ಲೆಲ್ಲ ನೀಟಾಗಿ ನನ್ನ ತಮ್ಮ ಕಟ್ ಮಾಡಿಕೊಟ್ಟ. ಅದೆಲ್ಲ ನೋಡಿದ್ದಕ್ಕೆ ಕಂಪ್ಲೀಟಾಗಿ ಫೈನಲಿ ಒಂದು ಪೆನ್ಸಿಲ್ನ ಆರಾಮಾಗಿ ಮಾಡಿಬಿಟ್ವಿ. ನೋಡಿ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ಕಂಪ್ಲೀಟಾಗಿ ಬಂತು ನಟರಾಜ ಪೆನ್ಸಿಲು. ಸಖತ್ತಾಗಿ ಮಾಡಿದ್ವಿ. ಅಂದರೆ ಇದು ಮೇಲಿಂದ ಅವ್ನಿಗೆ ಹಾಕೋ ಥರ ಇಲ್ಲ, ನಾರ್ಮಲ್ ಇದು ಹ್ಯಾಂಗ್ ಮಾಡೋ ಥರ ಅವ್ನಿಗೆ ಅವ್ನ ಬಾಡಿಗೆ ನೀಟಾಗಿ ಅಲ್ಲಿ ಫೇಸ್ ಕವರ್ ಆಗುತ್ತೆ, ಹಿಂದೆಗಡೆ ನೀಟಾಗಿ ಅದನ್ನು ಟೈ ಕಟ್ಬಿಟ್ಟು ಆರಾಮಾಗಿ ಇಲ್ಲಿ ನಟರಾಜ ಅಂತ ಬರ್ದು ನೀಟಾಗಿ ಫೈನಲಿ ಅವ್ನ ಪೆನ್ಸಿಲ್ನ ರೆಡಿ ಮಾಡಿದ್ವಿ. ಅವ್ನಿಗೊಂಥರ ಖುಷಿ ಆಗ್ತಿತ್ತು ಅದನ್ನ ನೋಡಿದಾಗ. ಬಟ್ ಸಖತ್ತಾಗಿತ್ತು, ಚೆನ್ನಾಗಿ ಮಾಡಿದ್ವಿ. ಇದು ಮಾತ್ರ ಫೈನಲಿ ಹೇಗೋ ಒಂಥರ ಚೆನ್ನಾಗಿ ಬಂತು.
ಸಕ್ಸಸ್ ನಾನಲ್ಲ, ನಮ್ಮ ದೀಪಿಕಾ ಪಡುಕೋಣೆ ಅವರು.
ಅದೇಲ್ಲಿ ಜಾತ್ರೆ ಜಾತ್ರೆ ತರ ಇತ್ತಲ್ಲ, ಬಿಸಾಕ್ಬಿಟ್ಟ. ಗೈಸ್ ತೇರ್ ನೋಡಿ, ಇದು ನಾನು ಪೆನ್ಸಿಲ್ ಮಾಡೋಣ, ಇಲ್ಲಿ ನೋಡಿ ಇಲ್ಲಿದೆ ಅಲ್ವಾ, ಇದು ನಾನು ಪೆನ್ಸಿಲ್ ಮಾಡೋಣ ಅಂತ ಪ್ಲಾನ್ ಇದ್ದಿದ್ದು. ಇದು ಮೇಲ್ಗಡೆ ಇದೆ, ಸೊ ಇದು ಮೇಲಿದೆ ಅಲ್ವಾ, ಇದು ಸರಿಯಾಗಿ ಬರ್ಲಿಲ್ಲ. ಸೊ ಅದಕ್ಕೋಸ್ಕರ ಇದು ಕ್ಯಾನ್ಸಲ್ ಮಾಡಿ ಫೈನಲಿ ಅದು ಮಾಡಿದ್ದು. ನೋಡಿ ಹೆಂಗ್ ಕಾಣ್ತಾ ನನ್ ಮಗ. ಹಾಕು ಚಿನ್ನ ಒಂದ್ಸಲ ಅವನ್ಗೆ.
ಹಾಕೋ ಸುಮ್ಮನೆ ತಲೆ ಕೈ ಹಾಕು, ಎತ್ತ ಎರಡು ಕೈ ಆ ಕಡೆ ಕೈ ಕೈ ಹಾಕು, ಇನ್ನೊಂದು ಕೈ
ಬಟ್ ಇದು ಒಂಥರ ಚೆನ್ನಾಗ್ ಬಂದಿತ್ತು ಗೈಸ್, ಬಟ್ ಆದ್ರೆ ಮಾಡಕ್ ಆಗಿಲ್ಲ ಇದಷ್ಟೇ ಸ್ವಲ್ಪ.
ಈ ಕಡೆ ಕೈ ಹಾಕು. ಅಲ್ಲಿ
ಸ್ಯಾಟಿಸ್ಫ್ಯಾಕ್ಷನ್ ನನ್ಗಾಗಿಲ್ಲ ನಿಜವಾಗ್ಲು. ಈ ವಾವ್ ಸಮ್ರಾಟ, ಹಿಂಗೆ ಹೋಗು ನಾಳೆ, ಮಿಸ್ ಎಲ್ಲ ಶಾಕ್ ಆಗ್ಬಿಡ್ಬೇಕು. ಈ ಸಮ್ರಾಟ್ ಇದು ನಟರಾಜ ಪೆನ್ಸಿಲ್ ಅಂತ.
ಇದ ಪೆನ್ಸಿಲಪ್ಪ ಅಂತ ನಾವು ಇದು.
ಬೆಳಗ್ಗೆ ಅಷ್ಟರಲ್ಲಿ ಫುಲ್ ಫೇಮಸ್, ನಿಜ ಫುಲ್ ಫೇಮಸ್ ಇರೋ ಮಾಮ್ ಅಂತೆ.
ಎಲ್ಲಿ ತೆಗ್ದು ತೋರ್ಸು, ಸುಮ್ನೆ ಮೇಲೆತ್ತು ಟಡಾಣ್ ಅಂತ ಶಿವ.
ಹಾಕು ಹಾಕು ಜಲ್ದಿ. ಅಂಚೋ ಅಂಚೋ ದೀಪು, ಅಂಚಪ್ಪ ಆಗೋಯ್ತು. ಅವನಿನ್ನ ನೆಟ್ಟ. ಪ್ರೇಕ್ಷಕರಲ್ಲಿ ಒಂದೇ ಒಂದು ವಿನಂತಿ,
ಆರ್ಟಿಸ್ಟ್
ಸಾಲ್ಟ್
ಇವನು ಮಾಡಿರೋದನ್ನ ಲಾಸ್ಟಲ್ಲಿ ನನ್ನ ಹೆಸರು ಹೇಳ್ಕೊಂಡು ಪ್ರಶಸ್ತಿ ನನ್ನ ಮಗ ತಗೊಂಡು.
ಅಲ್ಲಿ ನೋಡಿ ಗೈಸ್, ಇಲ್ಲಿ ಎಡವಟ್ ಮಾಡ್ಬಿಟ್ಟು ಉಲ್ಟಾ ಪಲ್ಟಾ ಹಾಕೊಂಡು ಅವಾಗ್ಲೇನೋ ಒಂದ್ ಪೆನ್ಸಿಲ್ ನ ಇಬ್ರು ಸೇರ್ಕೊಂಡು ಹಾಳ್ ಮಾಡಿದ್ರು.
ಕಟ್ ಮಾಡ್ಬಿಟ್ಟು
ನಾವ್ಯಾರು? ಸಿಂಹದ ಮರಿಗಳು.
ಮತ್ತೆ ಅದನ್ನ ರೆಡಿ ಮಾಡ್ತೀವಿ, ಗಮ್ ಹಾಕಿ ರೆಡಿ ಮಾಡಿ 743.
ಗಮ್ಮೇನ್ ಹಾಕಲ್ಲ, ಅದಕ್ಕೆ ಇನ್ನೊಂದು ತಲೆ ಇಕ್ಕಿದೀವಿ. ಆ ತಲೆಗೆ ಅಂಟಿಸಿದ್ರೆ ಇದು ರೆಡಿ ಆಗೋದು.
ಹಾಕೋ ಮಾಡೋ ಬೇಗ ವಿನು, ಕಾಲೆಲ್ಲ ನೋವು ಬಂದ್ಬಿಡೈತಪ್ಪ ನಂಗೆ.
ಅದಕ್ಕೆ ಹೇಳುವುದು ತಿನ್ನುವುದನ್ನು ಕಮ್ಮಿ ಮಾಡಬೇಕು ಅಂತ.
ಗೈಸ್ ಬೆಳಗ್ಗೆಯಿಂದ ನಾನು ಕುತ್ಕೊಂಡು ನನ್ನ ಕೈಲಿ ಆಗಿಲ್ಲಪ್ಪ ಇವತ್ತು, ಬ್ಯಾಕ್ ಪೇನ್ ಜಾಸ್ತಿ.
ಯಾವ್ದೋ 1 ರೂಪಾಯಿ ಕಾಯಿನ.
ಆ್ಯಂಡ್ ಇದು ಎರೇಸರು, ಇದು ಕಂಪ್ಲೀಟ್ ನಾನು ಒಬ್ಬಳೇ ಮಾಡಿದ್ದು, ಆರಾಮಾಗಿ ಕುತ್ಕೊಂಡು. ನಿಜವಾಗ್ಲೂ ಸಖತ್ ಆ್ಯಂಡ್ ಕ್ಯೂಟಾಗಿ ಬಂತು ಗೊತ್ತಾ, ನಿಜವಾಗ್ಲೂ ನನಗೆ ಇಷ್ಟ ಆಗೋಯ್ತು, ಇಷ್ಟು ಚೆನ್ನಾಗಿ ನಾನು ಮಾಡೋದ್ನ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಗೈಸ್, ಸಖತ್ತಾಗಿ ಕಾಣಿಸ್ತಿತ್ತು ನೋಡೋದಕ್ಕೊಂಥರ, ಮುಂದೆಯಿಂದ ಸಖತ್ತಾಗಿ ಬಂದಿತ್ತು, ಸಖತ್ತಾಗಿ ಕಾಣಿಸ್ತಿತ್ತು ಅದು ಎರೇಸರ್ ಮಾತ್ರ. ಪೆನ್ಸಿಲ್ ಒಂದೇ ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದು, ಬಟ್ ಎರೇಸರ್ ಮಾತ್ರ ಆರಾಮಾಗಿ ಸಖತ್ತಾಗಿ ಬಂದಿತ್ತು. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ಸೊ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಯಾವ ಥರ ಕಾಣಿಸ್ತಿದೆ, ಯಾವ ಥರ ಮಾಡಿದ್ದೀನಿ ಅಂತ. ಸೊ ನೆಕ್ಸ್ಟ್ ಡೇ ಇದು ಆಲ್ರೆಡಿ ಸ್ಕೂಲಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬಂದ ಮೇಲೆ ಇದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದು ಅಂಗಡೀಲಿ. ಸೊ ನನ್ನ ಮಗಳು ಕೂಡ ಪೆನ್ಸಿಲ ನೋಡಿ ಮಮ್ಮಿ ಕೊಡಿಲ್ಲ ನಾನು ಹಾಕ್ಕೊಳ್ತೀನಿ ಅಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಹಾಕೊಂಡು ನೋಡಿಸ್ತಾ ಇದ್ಲು.
ಇದು ನಮ್ಮ ಪ್ರಣವ್ ಗೈಸ್, ಇದು ನಮ್ಮ ಪ್ರಿಯನ್ ಮಗ, ಒಂದು ದೊಡ್ಡವನು. ಸೊ ಇವನಿಗೆ ಇದ್ದಿದ್ದು ಫ್ಯಾನ್ಸಿ ಡ್ರೆಸ್ಸಲ್ಲಿ ನರಸಿಂಹ ಕೊಟ್ಟಿದ್ರು. ಸೊ ಚೆನ್ನಾಗಿ ಮಾಡಿದ್ಲು ಪಾಪ ಇವಳು ಅಷ್ಟೇ. 2 ಡೇಸ್ ಬಿಫೋರ್ ಚಿಕ್ಕಪೇಟೆಗೆಲ್ಲ ಹೋಗಿ ಕಾಸ್ಟ್ಯೂಮ್ ಎಲ್ಲ ಹುಡುಕಿ ಫೈನಲಿ ಹೆಂಗೋ ಮಾಡಿ ಚೆನ್ನಾಗಿ ಮಾಡಿದ್ಲು. ವಿಗ್ ಒಂದೊಂದು ಸ್ವಲ್ಪ ಅವನಿಗೆ ಡಿಸ್ಟರ್ಬ್ ಆಗ್ತಿತ್ತು ಅಷ್ಟೇ. ನೀಟಾಗಿ ಅದು ಅದೇನು ಹೇಳ್ತಾರೆ ಕಿರೀಟ ಅಂತಾರಲ್ಲ, ಅದು ಕುತ್ಕೋತಾ ಇರಲಿಲ್ಲ ಅವನಿಗೆ. ಹೆಂಗೋ ಮಾಡಿ ಫೈನಲಿ ಮಾಡಿ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅನ್ನೋದೇನಿದೆಯೋ 3 ಜನದ್ದು ಆರಾಮಾಗಿ ಮುಗೀತು. ಚೆನ್ನಾಗಿ ಬಂದಿತ್ತು ಅದನ್ನು. ಆ್ಯಂಡ್ ಹಾಗೆ ನಮ್ಮ ಅಂಗಡಿದು ಬೋರ್ಡ್ ಬಂದಿತ್ತು, ನಾಗೇಶ್ ಕೀ ಮೇಕರ್ ಅನ್ನೋದು LED ಮಾಡಿಸಿದ್ರು, ಬೋರ್ಡ್ ಮಾಡಿಸಿದ್ರು ನಮ್ಮ ಭಾವ. ಸೊ ಅದೆಲ್ಲ ಇವತ್ತೇ ಬಂದಿತ್ತು. ಸೊ ಅದನ್ನು ಸಹ ಫಿಕ್ಸ್ ಮಾಡ್ತಾ ಇದ್ರು ಅಂಗಡಿಗೆ. ಚೆನ್ನಾಗಿ ಕಾಣಿಸ್ತಿದ್ದು. ಮುಂಚೆ ಆಲ್ರೆಡಿ ಒಂದಿತ್ತು ಹಳೇದು, ಬಟ್ ಆಲ್ರೆಡಿ ಎಲ್ಲ ಅದು ಮಳೆ ನೀರೆಲ್ಲ ಬಿದ್ದು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿತ್ತು, ಲೈಟ್ ಎಲ್ಲ ಹೋಗ್ಬಿಟ್ಟಿತ್ತು. ಮತ್ತೆ ಇದನ್ನೆಲ್ಲ ನೀಟಾಗೆ ಬೋರ್ಡ್ ಮಾಡಿಸಿದ್ದಾರೆ. ಚೆನ್ನಾಗಿತ್ತು ಒಂಥರ ನೋಡೋದಕ್ಕೆ, ಒಂಥರ ಮೇನ್ ರೋಡಲ್ಲಿ ಇರೋದಲ್ವ, ಸ್ವಲ್ಪ ಹೈಲೈಟ್ ಆಗಿರಲಿ ಅಂದ್ಬಿಟ್ಟು ಇದು LED ಲೈಟ್ಸಲ್ಲಿ ಮಾಡಿಸಿದ್ರು. ಮುಂಚೆ ಆ ಬೋರ್ಡ್ ಇತ್ತು, ಅದು ಆಲ್ರೆಡಿ ಲೈಟ್ ಬರ್ತಿತ್ತಂತೆ, ಬಟ್ ಆಮೇಲೆ ಬರ್ತಿರ್ಲಿಲ್ಲ, ಎಲ್ಲ ಹಾಳಾಗೋಗ್ಬಿಟ್ಟಿತ್ತು. ಸೊ ಮತ್ತೆ ಇದು ಹೊಸ್ದಾಗಿ ಮಾಡಿಸಿರೋದು. ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ಕೊಟ್ಟಿದ್ರು.
ಬೋರ್ಡ್ ಚೆನ್ನಾಗಿದೆ, ಚೆನ್ನಾಗಿದ್ಯಾ?
ಮಿಣ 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 ಅನ್ನೋ ತಿನ್ಮೇಲೆ ಎಲ್ಲಾರು ಬೋರ್ಡ್ ತರ ನಮ್ ಬೋರ್ಡು ಕೂಡ.
ಇದಕ್ಕ ಮುಂದೆ ಏನ್ ಜಾಸ್ತಿ?
ಹಾಗೆ ನಾನು ಮತ್ತೆ ನಮ್ಮ ಪ್ರಿಯಾ ಇಬ್ರು ಡೈರೆಕ್ಟ್ ಝುಡಿಯೋಗೆ ಬಂದು ನಮ್ಮ ಹತ್ರ ಇರೋ ಅಲ್ಪ ಸ್ವಲ್ಪ ದುಡ್ಡನ್ನು ಖರ್ಚು ಮಾಡೋಣ ಅಂತ ಡೈರೆಕ್ಟ್ ಝುಡಿಯೋಗೆ ಎಂಟ್ರಿ ಕೊಟ್ವಿ. ನನಗೂ ಅವಳಿಗೂ ಒಂದು ಕ್ರೇಜ್ ಗೈಸ್. ಇನ್ನೊಂದು ಹೇಳ್ಬೇಕಂದ್ರೆ ನನಗೆ ಆಗಿರ್ಬೋದು ಅವಳಿಗೆ ಆಗಿರ್ಬೋದು, ನಮಗೆ ಬಟ್ಟೆಗಳ ಮೇಲೆ ಸ್ಯಾಂಡಲ್ಸ್ ಮೇಲೆ ಸ್ವಲ್ಪ ಜಾಸ್ತಿ ಕ್ರೇಜು. ನಮ್ಮ ಹತ್ರ ಇರೋ ದುಡ್ಡನ್ನು ನಾವು ಏನಾದರೂ ತಗೋಬೇಕು ಅಂದರೆ ಡೈರೆಕ್ಟ್ ಶಾಪಿಂಗ್ಗೆ ಅಂತ ಪ್ಲಾನ್ ಹಾಕ್ಕೊಳ್ತೀವಿ. ನಾನು ಅವಳು ಡೈರೆಕ್ಟಾಗಿ ಝುಡಿಯೋಗೆ ಬಂದು ಇಲ್ಲಿ ಕೆಲವೊಂದಷ್ಟು ಕಲೆಕ್ಷನ್ಸ್ ಎಲ್ಲ ನೋಡಿ ಒಂಚೂರು ಅದು ಇದು ಶಾಪಿಂಗ್ ಮಾಡ್ಕೊಂಡು ಹೊರಟ್ವಿ. ಸೊ ಇಲ್ಲೂ ಅಷ್ಟೇ ಕ್ವಾಲಿಟಿ ವಾಸ್ ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ಅಷ್ಟೇ, ಬಟ್ ಕ್ವಾಲಿಟಿ ದುಡ್ಡಿಗೆ ತಕ್ಕಂಗಿರುತ್ತೆ. ನಂಗೆ ಇಷ್ಟ ಆಗುತ್ತೆ ಇಲ್ಲಿ ಸ್ವಲ್ಪ ಝುಡಿಯೋ ಸ್ವಲ್ಪ ಜಾಸ್ತಿ ನಾನು ಶಾಪಿಂಗ್ ಮಾಡೋದು. ಅವಳು ಅಷ್ಟೇ ಏನಾದರೂ ಒಂದು ಸರ್ಚ್ ಮಾಡಬೇಕು, ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು ನೋಡಬೇಕು ಅಂದರೆ ಝುಡಿಯೋ ಮ್ಯಾಕ್ಸಲ್ಲಿ ನೋಡ್ತಾಳೆ. ಇನ್ನು ನಾರ್ಮಲ್ ಆದರೆ ನಾನು ಅವಳು ಡೈರೆಕ್ಟ್ ಹೋಗೋದೇ ಜಯನಗರ್ ಇಲ್ಲ ಗಾಂಧಿ ಬಜಾರ್ಗೆ ಹೊರಟ್ಬಿಡ್ತೀವಿ. ಸೊ ಅವಳು ಹುಡುಕ್ತಾ ಇಲ್ಲ, ಅದು ಇದು ಕೆಲವೊಂದಷ್ಟು ಪುಲೋವರ್ಸ್ ಎಲ್ಲ ತಗೋಬೇಕಿತ್ತು, ಸರ್ಚ್ ಮಾಡ್ತಾ ಇದ್ಲು ಅವಳು.
ಅದ್ ಚಿಕ್ಕ ಇಲ್ಲ, ಬಟ್ ಅದ್ ಹಾಕೊಂಡ್ರೆ ಚಿಕ್ಕ ಬಂದ್ರೆ ಹಂಗೆ ಬರೋದದು. ಹಾಕೋ ಒಂದ್ಸಲ ಸುಮ್ನೆ ಹಾಕೊಂಡ್ ಮಿರರ್ ಮುಂದೆ ನೋಡು, ಅದ್ ಹಂಗೆ ಬರೋದು, ಶಾರ್ಟ್ ಶಾರ್ಟ್ ತರಾನೇ ಬರೋದು, ಉದ್ದ ಉದ್ದ ಬರಲ್ಲ.
ನನ್ನ ಕೈಯಲ್ಲಿ ಇದೊಂದು ಬ್ಯಾಗ್ ಬೇರೆ, ಈ ಬ್ಯಾಗಲ್ಲಿ ನಮ್ದು ವಜ್ರಗಳಿದೆ ಗೈಸ್. ಎಲ್ಲಿದ್ಯಾ?
ಎಲ್ಲ ಮೂಲೆ ಮೂಲೆಯಲ್ಲಿ ಹೋಗ್ಬಿಡ್ತಾಳೆ ಇವಳು. ಏನಿದೆ ಹೇಳು ಈ ಬ್ಯಾಗಲ್ಲಿ?
ತುಂಬಾ
ಇಂಪಾರ್ಟೆಂಟ್ ನಮ್ ವಜ್ರಗಳು. ಚೆನ್ನಾಗೈತೆ ಕಣೆ ಒಂಥರ. ನಾನು ಹೇಳಿಲ್ವಾ ನೋಡು, ಅಷ್ಟೇ ಶಾರ್ಟ್ಸೇ ಬರೋದು. ಎಲ್ಲಿ ಪ್ರಿಯಾ, ಇದೆಲ್ಲ ಬರೋದು ಇಷ್ಟೇ.
ಅಲ್ಲ,
ಹಾ, ಎಲ್ಲಿ
ಎಕ್ಸೆಲ್ ಹೋಗ್ಲಾ? ಇದು ಎಲ್ ಅನ್ಕೋತೀನಿ.
ಎಕ್ಸೆಲ್ ತಗೋ, ಇಲ್ಲ ಅಂದ್ರೆ ಫ್ರೀ ಇರುತ್ತೆ. ಸಾಕ್ ಬಾ. 700-800 ರೂಪಾಯಿ
ನಾವೆಲ್ಲ ಸ್ವಲ್ಪ ದುಡ್ಡಿಲ್ದೇ ಇದ್ರು ಕೂಡ ದುಡ್ಡಿರೋರ್ ತರ
ಆಕ್ಟ್ ಮಾಡ್ಬೇಕು. ನೋಡಿ ಗೈಸ್, ಇದು ಟ್ರಯಲ್. ಯಾರಿಗೆ? ಬಟ್ ಚೆನ್ನಾಗಿದೆ ಆಕ್ಚುಲಿ.
ಇದಕ್ಕಿಂತ ಆ ಕಡೆ ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ.
ಅದೇ ಇದು ನಾನು ತೋರಿಸಿದೆ ನಿನ್ಗೆ ಇಲ್ಲಿ ರೋಮ್ಯಾನ್ಸ್ ಬಾಡಿ ಮಿಸ್ಟ್.
ಇದು ಚೆನ್ನಾಗಿದೆ, ಅದು ಚೆನ್ನಾಗಿಲ್ಲ.
ಇದು ಸಖತ್ತಾಗಿದೆ ಗೈಸ್. ನೀವೇನಾದ್ರು Zudio ಬಂದ್ರೆ ನೋಡಿ, ಈ ಪರ್ಫ್ಯೂಮ್ ತಗೊಳ್ಳಿ, ಸಖತ್ತಾಗಿದೆ. ಅಂಡ್ ನೆಕ್ಸ್ಟ್ ಇದು ಚೆನ್ನಾಗಿಲ್ಲ, ಇದು ಸ್ಮೆಲ್ ಚೆನ್ನಾಗಿಲ್ಲ. ಇವ್ರಿಬ್ಬರನ್ನ ಇಲ್ಲೇ ಕೆಲ್ಸಕ್ಕೆ ಇಟ್ಕೊಬಿಡಿ. ಇವ್ರಿಬ್ಬರು ಕನ್ನಡ ಹಿಂದಿ.
ಹಾ, ತಗೊಂಡೇನೆ ಪರ್ಫ್ಯೂಮು ಹಾಕೊಂಡ 99?
ಹಾ,
ತಗೋ, ಹಾಕೋ ಬ್ಯಾಗ್ ಹಾಕೋ.
ಇವಾಗ ನೋಡು, ಹೊಡೆದಾದ್ಮೇಲೆ ಎಲ್ಲ
ಎತ್ತಾಕೋ ಬ್ಯಾಗು. ಏ, ಹೊಸದ್ ಹಾಕೊಳ್ಳೆ, ಹಳೇದೆಲ್ಲ ಹಾಕೋಬೇಡ. ಟ್ರೈ ಮಾಡಿರೋದೆಲ್ಲ. ಹಿಂದೆ ಹಿಂದೆ ಎತ್ಕೋ, ಇನ್ನು ಹಿಂದೆ ಎತ್ಕೋ.
ಒಂಥರ ಇದೆ.
ಏ, ಹಿಂದೆ ಇರೋದು ಎತ್ಕೊಳ್ಳೆ. ಹಾ,
ಓಪನ್ ಆಗ್ಬಿಟ್ಟೈತೆ. ಎಲ್ಲ ಕತ್ಕೊಂಡ್ ತಿನ್ನೋಳು ಮಕ್ಳ.
ನಮ್ಮ ಮಕ್ಕಳೇ ಅಲ್ವಾ, ನನ್ ಮಕ್ಳೇ ಅಲ್ವಾ.
ಎಟ್ಲೊಂದೆ ಬಂಗಾರ?
ಪೆರಿ ಪೆರಿ ಮಾಡಿಸ್ಬೇಕಿತ್ತಲ್ಲ, ಚೆನ್ನಾಗಿದೆ.
ಸೂಪರ್. ಹೆಂಗಿದೆ ಸೀರೆ? ಸೂಪರ್. ನಮ್ ಡಿಶ್ ಫಸ್ಟ್ ಟೈಮು ನಮ್ ಪ್ರಿಯಾ ಟ್ರೈ ಮಾಡ್ತಾರದ್ ಮೋಮೋಸ್.
ಹೆಂಗಿರುತ್ತೆ ಗೊತ್ತಿಲ್ಲ, ಫಸ್ಟ್ ನೀನ್ ಟ್ರೈ ಮಾಡು.
ನಾನು ತಿಂದಿದ್ದೀನಿ, ನನಗೇನು ಅಷ್ಟು ಲೈಕ್ ಆಗಲ್ಲ.
ನೀನು ಓಕೆ ಆಗಿರುತ್ತೆ.
ಬಿಸಿ ಆಗ್ಲಿ ಇದೊಂದ್ ಸ್ವಲ್ಪ. ನಾನು ಹೇಳಿಲ್ಲ ಮೊನ್ನೆ ಅಲ್ಲಿ ನಾನು Zudio ಹತ್ರ ಚಿಕನ್ದು ತಿಂದೆ ಅಂತ.
ನಿಜ ಪನ್ನೀರ್ ಹಾಕಿರ್ತಾರೆ.
ಇದು ಎರಡೂನು ಎಡಿಟ್ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಇದು ಖಾರ ಜಾಸ್ತಿ ಹಾಕು.
ಕಾಫಿ ಕೊಡಿ.
ಬಟ್ ಓಕೆ ಓಕೆ, ನನ್ಗೇನು ಅಷ್ಟು ಲೈಕ್ ಆಗಲ್ಲ ಜಾಸ್ತಿ ಮೋಮೋಸ್. How is it?
ಚೆನ್ನಾಗಿ ಇಷ್ಟ ಆಯ್ತು.
ತರ್ಸಿದ್ಯಾ, ಇವಾಗ ಬಾಯಿ ಮುಚ್ಕೊಂಡು ತಿನ್ಬೇಕು.
ಹೆಂಗಿದೆ ಫೀಲು? ಒಂದು ಒಳಗಡೆ ನೋಡು,
ನಮ್ಗೇನು ಅಷ್ಟು ಇಷ್ಟ ಆಗುತ್ತೆ.
ಒಳಗಡೆ ಏನೋ ಹಾಕಿದಾರಲ್ಲ, ಏನಿದು?
ಇದು ಪನ್ನೀರ್.
ಪನ್ನೀರ್ ಅಲ್ವಾ? ನಾವು ಅದೇ ಕೇಳಿದ್ದು, ಕರೆಕ್ಟ್.
ಒಂಚೂರು ಉಪ್ಪು ಖಾರ ಹಾಕ್ಬೋದಾಗಿತ್ತಲ್ಲ ಒಳಗಡೆ.
ಇಷ್ಟೇ ಇರಬೇಕು.